ಎಂಎಸ್ ಧೋನಿರವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮುತ್ತಾನಲ್ಲೂರು ದೇವರ ಕೆರೆ ಹತ್ತಿರವಿರುವ ಎಮ್ಸಿಜಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಜೈ ಬೀಮ್ ಕ್ರಿಕೆಟ ರ‍್ಸ್ ಮುತ್ತಾನಲ್ಲೂರು ವತಿಯಿಂದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಗೆ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಟ್ಟದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹದಿನೈದಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದವು. ಇನ್ನು ಅಂಬೇಡ್ಕರ್ ಮೆಮೋರಿಯಲ್ ಕಪ್ ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣ, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗರತ್ನಮ್ಮ ಕಾಂತರಾಜ್, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುತ್ತಾನಲ್ಲೂರು ವಿಶ್ವನಾಥ್ ರೆಡ್ಡಿ, ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ, ಜಯರಾಮ್ ಸರ್ಜಾ, ಡಿಎಸ್ಎಸ್ ಮುಖಂಡರಾದ ಶಿವು, ವಕೀಲರಾದ ಶ್ರೀನಿವಾಸ್, ಜೈ ಬೀಮ್ ಕ್ರಿಕೆಟ ರ‍್ಸ್ ತಂಡದ ಮುತ್ತಾನಲ್ಲೂರು ಕಿರಣ್, ಧರ್ಮ, ಮುರಳಿ, ಹರೀಶ್, ರಮೇಶ್, ರವಿ, ನಾಗೇಶ್, ಶಾಂತ ಮತ್ತು ಸ್ಥಳೀಯ ಮುಖಂಡರು, ಕ್ರೀಡಾಪಟುಗಳು ಭಾಗವಹಿಸಿದರು.
ಇವತ್ತು ಮುತ್ತಲ್ನೂರು ಗ್ರಾಮದ ವ್ಯಾಪ್ತಿಯ ಒಳಗೆ ಬರುವಂಥ ಎಲ್ಲ ಹಳ್ಳಿಗಳಿಗೆ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಮ್ಮ ಮುತ್ತನೂರು ಗ್ರಾಮಸ್ಥರು ಆಯೋಜನೆ ಮಾಡಿದ್ದಾರೆ. ಇವತ್ತು ಹದಿನಾರು ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದೆ. ಎಲ್ಲರೂ ಒಗ್ಗಟ್ಟಾಗಿ ಅಚ್ಚುಕಟ್ಟಾಗಿ ಆಟ ಮುಗಿಸ್ಕೊಂಡು ವಿಶ್ವಾಸ ಪ್ರ ಸ್ನೇಹ ಬಾಂಧವ್ಯದಿಂದ ಆಟ ಮುಗಿಲಂತ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಮುತ್ತಾನಲ್ಲೂರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೆಮೋರಿಯಲ್ ಕಪ್ಪು ಇವತ್ತು ಮುತ್ತಾನಲ್ಲೂರು ಗ್ರಾಮದ ಯುವ ತಂಡ ಏನಿದೆ, ಬ ಜೈ ಭೀಮ್ ತಂಡ, ಇವರು ಭಾಳ ಅಚ್ಚುಕಟ್ಟಾಗಿ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ.
ಬ್ಯಾಟಿಂಗ್ ಕಡೆ ತಂಡ ದಯವಿಟ್ಟು ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲ ಪ್ಲೇಯರ್ ಕೂತ್ಕೊಳ್ಳಿ. ಗ್ರೌಂಡಿಂದ ಆಚೆ ಹೊರಗಡೆ, ಗ್ರೌಂಡಿಂದ ಹೊರಗಡೆ.
ನಿಜವಾಗ್ಲೂ ಈ ಗ್ರಾಮದ ಯುವಕರು ಇಡೀ ತಾಲೂಕಿಗೆ ಮಾದರಿ ಅನ್ನೋದನ್ನ ಮಾದರಿಯಾಗಿ ಮಾದರಿಯಾಗಿದ್ದಾರೆ ಅನ್ನೋದನ್ನು ನಾನು ಭಾಳ ಇಷ್ಟ ಇಷ್ಟಪಡ್ತೇನೆ. ಭಾಳ ಅದ್ಭುತವಾಗಿ ಒಂದು ಕಾರ್ಯಕ್ರಮ ಆಗಲಿ ಮತ್ತು ಟೀಮ್ಗಳನ್ನು ಆರಿಸಿ ಈ ಒಂದು ಕ್ರೀಡೆ ಮುಖಾಂತರ ಯುವಕರನ್ನು ಒಂದು ಕ್ರೀಡಾ ಶಕ್ತಿಯನ್ನು ತುಂಬಿ ಅವರಲ್ಲಿ ಒಂದು ಹುಮ್ಮಸ್ಸನ್ನು ತುಂಬಿ ಉತ್ಸಾಹವನ್ನು ತುಂಬಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳೀಲಿ ಮತ್ತು ಕರ್ನಾಟಕ ಮತ್ತು ದೇಶದಲ್ಲಿ ಒಂದು ಒಳ್ಳೆ ಮಾದರಿಯಾಗಿ ಒಂದು ಅಭ್ಯ ಅಭ್ಯ ಏನು ಹುಡುಗರು ಒಂದು ಬೆಳೀಲಿ ಅನ್ನೋ ನಿಟ್ಟಿನಲ್ಲಿ ಹಾಗೂ ಅವರ ಕ್ರೀಡಾ ಒಂದು ಸಾಮರ್ಥ್ಯವನ್ನು ತೋರಿಸೋದ್ರ ಮುಖಾಂತರ ಎಲ್ರಿಗೂ ಮಾದರಿಯಾಗಿ ಬೆಳಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರೆಲ್ಲರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತೇನೆ.
ಏನು ಇವತ್ತು ಜೈ ಬೀಮ್ ಕ್ರಿಕೆಟರ್ಸ್ ಮುತ್ತಾನಲ್ಲೂರು ತಂಡದವರಿಂದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿ ಪಂದ್ಯಾವಳಿಯನ್ನು ಇವ ಈ ದಿನ ಆಯೋಜನೆ ಮಾಡಿದ್ದೇವೆ. ಟೋಟಲ್ ಒಟ್ಟು ಹದಿನಾರು ತಂಡಗಳು ಈ ಕ್ರಿಕೆಟ್ ಪಂದ್ಯಾವಳಿಗೆ ಆಗಮಿಸಿದ್ದಾರೆ. ಇದು ಈಗಾಗಲೇ ಬೆಳಗಿನ ಜಾವ ಉದ್ಘಾಟನೆಗೆ ನಮ್ಮ ಆನೇಕಲ್ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣವರು ಒಂದು ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮಗೆ ಅನೇಕ ತಾಲೂಕಿನ ಮುಖಂಡರುಗಳು ಇದಕ್ಕೆ ಕ್ರಿಕೆಟ್ ಒಂದು ಸ್ಪೋರ್ಟ್ಸು ಈ ಇದನ್ನು ಹುಡುಗರು ಸ್ಪೋರ್ಟ್ಸ್ ಇದಕ್ಕೆ ಬೆಳೆಸ್ಕೊಬೇಕು, ಇದೇ ರೀತಿಯಾಗಿ ಎಲ್ಲರೂ ಬೇರೆ ಬೇರೆ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು ಅಂದ್ಬಿಟ್ಟು ಅವ್ರು ಎಲ್ಲರೂ ಸಹ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಎಲ್ಲರೂ ಬಂದು ಇಲ್ಲಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ತಾಲೂಕಿನ ಮುಖಂಡರುಗಳಾದಂತಹ ನಮ್ಮ Anekal S C S T block Congress ಅಧ್ಯಕ್ಷರು ಹುಸ್ಕೂರು ಮದ್ದೂರಪ್ಪ ಅವರು, ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ವಿಶ್ವನಾಥ್ ರೆಡ್ಡಿ ಅವರು ಹಾಗೂ ಚ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಾಗಡೆ ಇವರು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು, ಹಾಗೂ ಜಯರಾಮ್ ಸರ್ಜಾ, ಶಿವು ಅವರು, ಆಮೇಲೆ ಶ್ರೀನಿವಾಸ್ ಅವರು, ವಕೀಲರು. ಇದೇ ರೀತಿಯಾಗಿ ನಮ್ಮ ನಮ್ಮ ಎಂ ಪಿ ರಾಜಣ್ಣವರು, ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿಯವರು, ಇವರು ಸಹ ನಮ್ಮ ಮುತ್ತಾನಲ್ಲೂರಿಗೆ ತುಂಬ, ಸುರೇಶ್ ರೆಡ್ಡಿ ಅವರು ಆಗಿರ್ಬೋದು, ಆಮೇಲೆ ಇನ್ನು ಮಗ ನವೀನ್ ಅವರಾಗಿರ್ಬೋದು, ರಾಜಾರೆಡ್ಡಿ ಅವರಾಗಿರ್ಬೋದು, ಸುಮಾರು ನಮ್ಮ ಮಂಜುಳಾ ರೆಡ್ಡಿ ಅವರಾಗಿರ್ಬೋದು, ಕಾಂತರಾಜು ವೈ ಈ ನಮ್ಮ ಮುತ್ತಾನಲ್ಲೂರು ಪಂಚಾಯತಿ ಅಧ್ಯಕ್ಷರು ಕಾಂತರಾಜು, ನಾಗರತ್ನವರು, ಮೋಹನ್ ಬಾಬು ಅವರು, ಇದೇ ರೀತಿಯಾಗಿ ಶಿವ ಅವರು, ಎಲ್ಲರೂ ಸಹ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಇನ್ನೂ ಒಂದು ಕೆಲವೊಂದು ಹೆಸರುಗಳಿದ್ದಾವೆ, ಅದು ಹೇಳಿಲ್ಲ ಅಂತ ಯಾರೂ ಅನ್ಯಥಾ ಭಾವಿಸಬೇಡಿ. ಅದೇ ರೀತಿಯಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಇದೇ ರೀತಿಯ ಸ್ಪೋ ಸ್ಪೋರ್ಟ್ಸ್ನ ಈ ತಾಲೂಕು ಗ್ರಾಮೀಣ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ನಾಳೆ ದಿನ ನಾವು ಹೋಬಳಿ ಮಟ್ಟಕ್ಕಾಗಲಿ ತಾಲೂಕು ಮಟ್ಟಕ್ಕಾಗಲಿ ಇದೇ ರೀತಿ ನಮ್ಮ ಕೈ ಜೋಡಿಸಿ ನಮಗೆ ಒಳ್ಳೆಯ ರೀತಿಯಾಗಿ ಪ್ರೋತ್ಸಾಹವನ್ನು ಕೊಟ್ಟು ಬೆಳೆಸಬೇಕು. ಯುವಕರಲ್ಲಿ ಒಂದು ಈ ಒಂದು ಸ್ಪೋರ್ಟ್ಸ್ ಒಂದಿದ್ದರೆ ಮುಂದಿನ ದಿನಗಳಲ್ಲಿ ನಾಳೆ ದಿನ ಹುಡುಗರು ಬೆಳೆಯೋದಕ್ಕೊಂದು ಮಾರ್ಗದರ್ಶಕ ಆಗುತ್ತದೆ. ಎಲ್ಲರೂ ಸಹ ಬಂದು ಇದು ನಮಗೆ ಇನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಆರ್ಗನೈಸೇಷನ್ ಟೀಮ್ ಆಗಿರ್ಬೋದು, ಮುರಳಿ ಅವರಾಗಿರ್ಬೋದು, ಹರೀಶ್ ಅವರಾಗಿರ್ಬೋದು, ಧರ್ಮಣ್ಣವರಾಗಿರ್ಬೋದು, ರವಿ ಅವರಾಗಿರ್ಬೋದು, ಆಟೋ ರವಿ ಅವರಾಗಿರ್ಬೋದು, ಇನ್ನು ಇನ್ನೂ ಎಲ್ಲರೂ ಮುಖಂಡರು ಎಲ್ಲರೂ ಇದ್ದಾರೆ. ಅವರೆಲ್ರಿಗೂ ಸಹ ನಾವು ಇನ್ನೂ ಈ ಈ ಟೀಮ್ಗಳನ್ನ ಇದು ಇದೆ ನೆಕ್ಸ್ಟ್ ದಿನಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡೋ ರೀತಿಯಾಗಿ ಎಲ್ಲರೂ ಸಹಾಯ ಮಾಡಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಕೇಳಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಯಾವುದೇ ರೀತಿಯಾದ ತೊಂದರೆ ಇಲ್ಲ, ಆರಾಮಾಗಿ ಆಡಿಕೊಂಡು ಎಲ್ಲ ರೀತಿಯ ಕ್ರೀಡಾಕೂಟಗಳಿಗೆ ಏನು ಬಂದಿದ್ದಾರೆ ಅವ್ರು ಎಲ್ಲರೇ ರೀ ಎಲ್ರಿಗೂ ತಮಗೆ ಆದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಟೀಮ್ಗಳಿಗಾಗಿರ್ಬೋದು ಎಲ್ಲರಿಗೂ ಒಳ್ಳೆ ರೀತಿಯಾಗಿ ಇದ್ದಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆರಾಮಾಗಿ ಆಡಿಕೊಂಡು ಕಾರ್ಯಕ್ರಮವನ್ನು ಯಾವುದೇ ರೀತಿ ಗಲಾಟೆ ಇಲ್ಲದೆ, ತಂಟೆ ತಕರಾರು ಇಲ್ಲದೆ ನಡ್ಸ್ಕೊಟ್ಕೋಬೇಕಂತ ಯುವಕರಲ್ಲಿ ನಾನು ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುರಳಿ ಮತ್ತು ಹರೀಶ್ ಅವರು ಇದೇ ರೀತಿ ಕಾರ್ಯಕ್ರಮ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸಿ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ರು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದೇ ರೀತಿ ಕಾರ್ಯಕ್ರಮ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸ್ತಾ ಎಲ್ಲರೂ ಮನರಂಜನೆಯಿಂದ ಎಲ್ಲ ಊರವರು ಒಗ್ಗಟ್ಟಾಗಿ ಒಂದ್ಸಲಿ ಮೀಟ್ ಆದಂಗೂ ಇರುತ್ತೆ, ಕ್ರಿಕೆಟ್ ಪಂದ್ಯಾವಳಿ ನಡೆದಂಗೂ ಇರುತ್ತೆ. ಏನು ಉದ್ದೇಶ ಅಂದರೆ ಒಂದು ಮನರಂಜನೆಯಿಂದ ಇರಲಿ ಅಂತ ಅಷ್ಟೇ. ಯಾವುದೇ ಜಗಳ ಏನೂ ಇಲ್ಲದೆ ಚೆನ್ನಾಗಿ ನಡ್ಸ್ಕೊಡ್ಬೇಕಂತ ಎಲ್ಲರ ಕಡೆಯಿಂದನೂ ವಿನಂತಿ. ಮುರಳಿ ಮುರಳಿಯವರು ಮತ್ತು ಹರೀಶ್ ಅವರು, ಹರೀಶ್ ಹರೀಶ್ ಅವರು ಎಲ್ಲಿದ್ದರು ಬರಬೇಕು, ಇಬ್ಬರು ಆರ್ಗನೈಸ್ ಮಾಡಿ ಈ ಟೂರ್ನಮೆಂಟನ್ನು ಮಾಡಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಥರ ಚೆನ್ನಾಗಿ ನಡ್ಸ್ಕೊಟ್ಟಿದ್ರು, ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಇದೇ ಥರ ನಡ್ಸ್ಕೊಡ್ತಿದ್ದಾರೆ. ಎಷ್ಟೇ ಮನಸ್ತಾಪ ಇದ್ದರೂ ಹುಡುಗರಲ್ಲೂ ಎಲ್ಲ ಒಂದು ಜಾಗದಲ್ಲಿ ಸಿಕ್ಕಿ ನಿಂತು ಮಾತಾಡ್ತೀವಲ್ಲ, ಸೊ ಅದೊಂದು ತುಂಬ ಖುಷಿ ಕೊಡುತ್ತೆ.
ಕ್ರೀಡಾ ತಂಡಗಳಿಗೆ ಶುಭ ಹಾರೈಸ್ತೀನಿ.